ಬ್ರಿಮ್ಸ್ ಆಸ್ಪತ್ರೆಯ ಮತ್ತೊಂದು ಮಹಾ ಎಡವಟ್ಟು ಇದೀಗ ಬಯಲಿಗೆ ಬಂದಿದೆ. ಸಂಬಳ ಕೊಡಿಸಿ ಸಾರ್ ಅಂತ ಉಸ್ತುವಾರಿ ಸಚಿವರ ಬಳಿ ಅಳಲನ್ನ ತೋಡ್ಕೊಂಡಿದ್ದಾರೆ ಬ್ರಿಮ್ಸ್ ಆಸ್ಪತ್ರೆಯ ನೌಕರರು. ನಾಲ್ಕು ತಿಂಗಳ ಸಂಬಳ ಕೊಡಿಸಿ ಸಾರ್ ಅಂತ ಸಚಿವ ಈಶ್ವರ್ ಖಂಡ್ರೆ ಬಳಿ ಬೇಡಿಕೊಂಡಿದ್ದಾರೆ ಗ್ರೂಪ್ ಸಿ ಮತ್ತು ಡಿ ನೌಕರರು. ಇನ್ನು ಕುಟುಂಬ ನಿರ್ವಹಣೆ ಹಾಗೂ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗುತ್ತದೆ. ಮೂರ್ನಾಲ್ಕು ತಿಂಗಳು ಸಂಬಳ ನೀಡದಿದ್ರೆ ನಮ್ಮ ಕುಟುಂಬದ ಪರಿಸ್ಥಿತಿ ಏನು? ಸಂಬಳ ಕೇಳಲು ಹೋದ್ರೆ ಕೆಲಸದಿಂದ ತೆಗೆದು ಹಾಕುವುದಾಗಿ ಬೆದರಿಕೆಯನ್ನ ಕೊಡ್ತಾರೆ. ಇವತ್ತು ಮೂರ್ನೂರಕ್ಕೂ ಅಧಿಕ ಬ್ರಿಮ್ಸ್ ನೌಕರರು ಸಂಬಳಕ್ಕಾಗಿ ಮನವಿ ಮಾಡಿದ್ದಾರೆ. ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ತನಿಖೆ ಕೂಡ ನಡೀತಿದೆ. ಆದಷ್ಟು ಬೇಗ ಬ್ರಿಮ್ಸ್ ಆಸ್ಪತ್ರೆಗೆ ಒಂದು ಕಾಯಕಲ್ಪ ಕಲ್ಪಿಸಿಕೊಡುವುದಾಗಿ ಸಚಿವ ಈಶ್ವರ್ ಖಂಡ್ರೆ ಕೂಡ ಭರವಸೆಯನ್ನ ನೀಡಿದ್ದಾರೆ.
ದರ್ಶನ ನೀಡ್ಬೇಕು ಸಂಬಂಧಪಟ್ಟ ಅಧಿಕಾರಿಗೆ ಕೇಳ್ಕೊಳಕ್ ಬಂದಿದ್ದೀವಿ ಅಷ್ಟೇ.
ಈಗ ಅಲ್ಲಿ ಡೈರೆಕ್ಟರ್ ಕೇಳಿದ್ರೆ ಯಾಕೆ ಆಗಿಲ್ಲ ಅಂತ ಸಂಬಳ?
ಅಲ್ಲೇ
ಹುಚ್ಚು ಬರ್ರಿ.
ಜರ ಈ ಕಡೆ ಬರ್ರಿ, ನೀವು ಬೇರೆ ಇದ್ರೇನ್? ಈ ಕಡೆ ಬರ್ರಿ, ಬೇರೆ ಹಿಂಗೆ ಸಪ್ರೇಟ್ ನಿಂತ್ರೆ ಹೆಂಗೆ? ಪಗಾರ ಆಗ್ಯದ.
ಯಾ ಪ್ರತಿಭಟನೆ ಮಾಡತ್ತಲ್ರಿ, ಮನೆ ಬಿಡಕತ್ತಾರ ಹೊರಗೆ.
ಈಗೇನು ಫಸ್ಟ್ ಟೈಮಿಂಗ್ ಆಗೈತೇನ್ರಿ?
ಮೊದಲು
तीन महीने गैप होके आता था, अभी आ रहा नहीं। हम पी एम रूम में काम करते हैं, दो आदमी है, मैं और नजीब।
ಮತ್ತೆ ಜೀವನ ಎಲ್ಲ ಹೆಂಗ್ ಮಾಡ್ತೀರಿ ಅಂತ
चार महीने से पगार नहीं है, ऑर्डर का भी प्रॉब्लम चल रहा।
ಭಾಳ ಕಷ್ಟ ಆಗತ್ತ. ಕಷ್ಟದ ನಡುವೆ ಬ್ರಿಮ್ಸ್ದಾಗ ಕೆಲಸ ಮಾಡಾಕತ್ತೀರಿ. ಯಾರ ಈ ಹಿಂದೆ ನಿಮ್ಮ ಕಷ್ಟ ಕೇಳ್ಯಾರ?
ಯಾರು ಕೇಳಲ್ದಕ್ಕೆ ಸರ್ ಈಗ ಭೇಟಿ
ಮತ್ತೆ ನಿಮ್ಮ ಡೈರೆಕ್ಟರ್ ಏನಂತಾರ್ರಿ ಅವ್ರು?
ಆಯ್ತದೆ ಅಂತ ಹೇಳ್ತಾರೆ, ಬಜೆಟ್ ಇಲ್ಲ ಆಯ್ತದ ಅಂತ ಹೇಳ್ತಾರೆ.
ಹಾ, ಎಲ್ಲಾರು ಬರೇ ಪಗಾರ ಆಗ್ತೈತೆ ಅಂತ ಹೇಳ್ತಾರ, ಯಾರು ಕೊಡೋಲ್ರ.
ಹಣ ಸುಮ್ಮನೆ ಹೇಳಕ್ಕೆ ಯಾರ್ರಿ ಎಲ್ಲರೂ ಹಣ ಕೊಡೋದು.
ಕುಟುಂಬ ನಿರ್ವಹಣೆ ಹೆಂಗ್ ಮಾಡ್ತೀರಿ ಅಂತ, ವಾರ ಸಂತಿ ಹಂಗ
ಹಂಗ ಆಗ ಕಡಿದ್ರ ಸರಿ ಬಂದ್ ಭೇಟಿ ಆಗಕಂತ ಬಂದಿದ್ದೇವ್ರಿ.
ಏನ್ ಹೇಳಿದ್ರಿ ಸಚಿವರು?
ನೋಡಮ್ಮ ಅಂತ ಹೇಳ್ಯಾರ, ಮಾಡ್ತೆ ಅಂತ ಹೇಳಿ ಒಂದ್ ವಾರ ಟೈಮ್ ಕೊಟ್ಟ.
ಒಂದ್ ವಾರ ಟೈಮ್ ಕೊಟ್ರ.
ಎಷ್ಟು ತಿಂಗಳ ಎಷ್ಟು ತಿಂಗಳಿಂದ ಪಗಾರ ಬಂದ?
ತಿಂಗಳ ತಿಂಗಳ ಇರ್ತಿತ್ತು, ಈಗ ಸರ್ ಕಡೆ ಬಂದ್ಮೇಲೆ ಹಿಂಗೆ.
ಯಾ ಸರ್ ಬಂದ್ ಮ್ಯಾಗ್ರಿ? ಯಾ ಸರ್?
ಡಿ ಸಿ ಸಾಬ್ರ ಬಂದ,
ಯಾರು?
ಡಿ ಸಿ ಸಾಬ್ರ ಕೈಯಾಗ ಬಂದೆ ನಾವೀಗ ಪಂದ್ರ ವರ್ಷ ಆಯ್ತು.
ಅಲ್ಲಲ್ಲ, ನಿಮ್ಗೆ ಪಗಾರ ಯಾವಾಗಿಂದ ಇದು?
ಜರ ಮಾತಾಡ್ಸಿ ಮಾತಾಡ್ಸಿ.
ಎಷ್ಟು ತಿಂಗಳು?
ನೀವು ತಪ್ಪು ಮಾಹಿತಿ ಹೇಳ್ಬಾರ್ದು. ತ್ರೀ ನೈಂಟಿ ತ್ರೀ ಅಂದ್ರೆ ಎಲ್ಲರೂ ಬರುತ್ತೆ. ಈಗ ಅವ್ರು ಕನ್ಫ್ಯೂಸ್ ಮಾಡ್ಕೊಳತ್ತೆ.
ಸರ್, ನಮ್ಗೇನು ಪಿ ಎಫ್ ಇಲ್ಲ, ಏನೇನಿಲ್ಲ ಸರ್. ಎಲ್ಲರೂ ಟೆಂಡರ್ ಟೆಂಡರ್.
ಗೊತ್ತಿಲ್ಲಮ್ಮ ನನಗೆ, ನನಗೆ ಹೇಳಿನೂ ಯಾರೂ ತಗೊಂಡಿಲ್ಲ, ನನಗೆ ಗೊತ್ತಿಲ್ಲ. ಅವ್ರ ನಿಯಮ ಪ್ರಕಾರ ತಗೊಂಡಿದ್ರೆ ಅವ್ರ ಜವಾಬ್ದಾರಿ, ಆಯಾ ಇಲಾಖೆದ ಮುಖ್ಯಸ್ಥರ ಜವಾಬ್ದಾರಿ. ನಾವೇನು ನೀವೆಲ್ಲ ಸ್ಟ್ರೈಕ್ ಕೂತಾಗ ನಾನು ಹೋಗಿ ಏನೇನೋ ಎಫರ್ಟ್ ಮಾಡಿ ನೂರು ಜನರಿಗೆ ಏನೋ ಮಾಡ್ಕೊಂಡು ಬಂದೆ ನಾನು ಅಲ್ಲ. ಹೌದು, ಈಗ ಬೇರೆ ಬೇರೆ ದಿನ ಒಂದೊಂದು ತೊಗೊಂಬಂದ್ರೆ ನಾನೇನು ಮಾಡ್ಬೋದು, ಸರ್ಕಾರ ಏನು ಮಾಡ್ಬೋದು? ಈಗ ಅದಕ್ಕೆ ನಾವು ಅದಕ್ಕೆ ತನಿಖೆಗೆ ಆದೇಶ ಕೊಟ್ಟಿದ್ದೇನೆ. ಅವ್ರ ಅಧಿಕಾರಿ ಬಂದು ತನಿಖೆಯನ್ನು ಮಾಡ್ತಾರೆ. ನಿವೃತ್ತ ಜಡ್ಜ್ ಒಬ್ಬೊಬ್ಬರು ಒಂದು ವಾರ ಒಳಗಾಗಿ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದೇವೆ. ಒಂದು ಹತ್ತು ದಿವಸದಲ್ಲಿ ಬದಲಾವಣೆ ಮಾಡ್ತೇವೆ. ಆಮೇಲೆ ಸರಿ ಮಾಡಲಿಕ್ಕೆ ಏನು ಕ್ರಮ ತಗೋಬೇಕಾಗಿದೆ ಎಲ್ಲರಿಗೆ ನೋಡ್ಕೊಂಡು ಮಾಡ್ತೇವೆ. ನೋಡೋಣ.
ಇವ್ರು ಬಂದ್ರು ಸರ್. ಆಮೇಲೆ ಫಸ್ಟ್ ಕೋವಿಡ್ ಹಿಡಿದು ನಾವೇ ಮಾಡ್ಲತ್ತೀವಿ ಸರ್.
ನೋಡಮ್ಮ, ಈಗ ಹಳೇದು ಮೂರ್ನೂರು ಬೆಡ್ ಹಾಸ್ಪಿಟಲ್ ಇರ್ಬೋದು, ಹೊಸದು ನಾಲ್ಕುನೂರು. ಹಳೇದು ಹೊಸದು ಕೂಡಿ ಎಷ್ಟು ಜನ ಸಿಬ್ಬಂದಿಯವರು ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಪ್ಯಾಟರ್ನ್ ಪ್ರಕಾರ ನಿಮ್ಗೇನು ಸಾವಿರ ಸಾವಿರ ಐದುನೂರು ನಿಮ್ಮದು ಏನು out patient O P D ಆಗ್ತದೆ ಗೊತ್ತಾ? ಎಷ್ಟು ಬೆಡ್ ಫುಲ್ ಆಗ್ತವೆ ಅವೆಲ್ಲ ನೋಡಿಕೊಂಡು ಏನು ನಿಯಮ ಇದೆ ಅದ್ರ ಪ್ರಕಾರ ಎಷ್ಟು ಜನ ಬರ್ತಾರೆ, ಅಷ್ಟು ಜನರ ಬದರಿಗೆ ಟೆಂಪರರಿ ಆಗಿ ಔಟ್ಸೋರ್ಸಿಂಗ್ ಮಾತ್ರ ಮುಖಾಂತರ ಗ್ರೂಪ್ ಡಿ ಗ್ರೂಪ್ದವರಿಗೆ ಏನು ಕೊಡ್ಬೋದು ಅದು ನೋಡ್ತಾರೆ ಎಲ್ಲ ನೋಡಿ. ಆಮೇಲೆ ಅದಕ್ಕೆ ಅದಕ್ಕೆ ಯಾವ ರೀತಿ ಪರಿಹಾರ.
ತೇವ್ರಿ ನಮಗೆ ಆರ್ಡ್ರ್ ಕಾಪಿ ಭೀ ಇಲ್ಲ, ಪಗಾರ್ನು ಇಟ್ಟಕ್ಕಿಲ್ಲ.
ಹ್ಞೂ
ನಮಗೂ ಹೋಗ್ಲಾಕ ಬರ್ಲಕ್ನು ಹೈರಾಣಿ, ಊಟ ಹೈರಾಣಿ, ಮಕ್ಕಳ ಫೀಸ್, ಬುಕ್, ಬಟ್ಟೆ ಎಲ್ಲನೇ ಹೈರಾಣ ಹೊಂಟದ್ರಿ ಸರ್.
ಹಾಂ,
ವಾರ ಅದು ನಮ್ಮ ಪಗಾರ್ನು ಎಷ್ಟು ನಾಲ್ಕುನೂರ ಒಂದು ನಾಲ್ಕುನೂರ ಒಂದುನೂರ ಇಪ್ಪತ್ನಾಲ್ಕು ರೂಪಾಯಿ ಅದ ರೀ ಡೈಲಿ.
ಎಷ್ಟು? ನಾಲ್ಕುನೂರ ಇಪ್ಪತ್ನಾಲ್ಕು.
ಒಂದುನೂರ ಇಪ್ಪತ್ನಾಲ್ಕು ರೂಪಾಯಿ ಸದ ಡೈಲಿ.
ಹಾಂ ಹಾಂ
ಹಾಂ, ತಿಂಗಳಿಗೆ ಹದಿ ಒಂದು ಹದಿಮೂರು ಸಾವಿರ ನೂರ ಹದಿಮೂರು ಸಾವಿರ ಒಂದುನೂರ ಇಪ್ಪತ್ನಾಲ್ಕು ಒಂದು ಸರಿ ಬರ್ತದೆ ರೀ. ಒಂದು ದಿನ ಕಮ್ಮಿ ಇದ್ರೆ ಕಡಿಮೆ ಬರ್ತದೆ ರೀ ಪಗಾರ.
ಹಾಂ, ಈಗ ಎಷ್ಟು ತಿಂಗಳಿಂದ ನಿಮ್ಗೆ ಈಗ ಪಗಾರ ಕೊಡಕ್ತಿಲ್ಲ?
ಪಗಾರ್ನು ಇಟ್ಟಕ್ಕಿಲ್ಲ ರೀ, ಮತ್ತು ಕಂಟಿನ್ಯೂ ತಿಂಗಳೂ ಇಲ್ಲ ರೀ. ಪಗಾರ ನಾಲ್ಕು ತಿಂಗಳು ಅದ ರೀ ಸರ್, ನಮ್ಮ ಪಗಾರ ಇಲ್ಲ, ಆರ್ಡ್ರ್ ಕಾಪಿ ಭೀ ಇಲ್ಲ. ಡೈಲಿ ವಜೇಸ್ ದಿನ ಕೂಲಿ
ನಾವು ಎಂಟು ವರ್ಷ ಆಯ್ತು ಮಾಡ್ಲತ್ತಿದ್ದೇವ್
ಅಂದ್ರೆ
ತಡಿ
ಅಷ್ಟು ಮಾಡತ್ತೇವೆ.
ಸರ್.
ನೀವು ನೀವು ಏಜೆನ್ಸಿ ಥ್ರೂ ಮಾಡಾಕತ್ತೀರ
ತಡಿ ತಡ್ರಿ.
ಇಲ್ಲ ಸರ್,
ಆಸ್ಪತ್ರೆ
ಇಲ್ಲ ರೀ, ಆಸ್ಪತ್ರೆಗೆ ರೀ.
ಆಸ್ಪತ್ರೆ ಮಾಡ್ಲತ್ತಿದ್ದೇವ್ರಿ.
ಆಸ್ಪತ್ರೆ ಮತ್ತೆ ಮತ್ತೇನು
ಹಾಂ ರೀ, ಡೈಲಿ ವಜೇಸ್ ಡೈಲಿ ವಜೇಸ್ ಅಂತಾರೆ ರೀ. ನಮಗೇನು ಆರ್ಡ್ರ್ ಕಾಪಿ ಇಲ್ಲ, ಪಿ ಎಫ್ ಇಲ್ಲ, ಏನೂ ಇಲ್ಲ ಅದ್ರಾಗ.
ಏನು ಹೇಳ್ತಾರೆ ಇಷ್ಟೆಲ್ಲ ತಕ್ಲೀಫ್ ಆದರೂ ಕೇಳಿದಾಗ ಏನು ಹೇಳ್ತಾರೆ ಅವ್ರು ನಿಮ್ಮ ಸಮಸ್ಯೆ
ತೆಗಿತೇವ್ ನಿಮಗ, ನೀವು ಮನೆಗೆ ಹೋಗ್ರಿ, ಬಜೆಟ್ ಇಲ್ಲ ಮನೆಗೆ ಹೋಗ್ರಿ.
ತೆಗಿತೇವೆ ಮನ್ಸು ಬಂದ್ರೆ ಮಾ ತೆಗಿತೇವೆ ಅಂತಾರೆ ರೀ ಸರ್.
ಏನು ಹೇಳ್ತಾರೆ?
ಈಗ ಇನ್ನ ಈ ಎಷ್ಟೋ ಮಂದಿ ಲಿಸ್ಟ್ ಅದಂತ್ರಿ ಸರ್, ತೆಗ್ಯಾರ್ದು ಯಾರ್ದದ ಅಂತನೂ ಒನ್ ಫಿಫ್ಟಿ ಮಂದಿ ಲಿಸ್ಟ್ ಮಾಡ್ಯಾರಂತ್ರಿ.
ಅಂದ್ರೆ ಧಮ್ಕಿ ಹಾಕ್ತಾರ ಹೆಂಗೆ ನಿಮ್ಗೆ?
ಹಂಗೆ ಧಮ್ಕೇನ್ ತೆಗ್ಯಾರ ಹರ ತೆಗಿಲತ್ತಾರ ತೆಗಿಲತ್ತಾರ ಡೈಲಿ ವಜೇಸ್ದವ್ರಿಗೆ ಅಂತಾರೆ ರೀ.
ಅಂದ್ರೆ ಈಗ ಡಾಕ್ಟರ್ದ ಎಲ್ಲ ಹೆಂಗ್ ತೆಗದಾರ ಹಂಗ ನಿಮ್ಮ?
ಹಾ ಹಾ ನಮಗ್ ಬಿ ಅದೇ ಅಂತ್ರಿ.
ಹಾಂ, ನಮ್ಮನ್ನು ತೆಗ್ಯಾರ ದೀಡ್ಸೆ ಮಂದಿ ಲಿಸ್ಟ್ ಆಗ್ಯದ್ರಿ ಸರ್.
ನಾವು ಬಿ ಒಂದೇ ಇದ್ದೇವ್ ಸರ್.
ದೀಡ್ಸೆ ಮಂದಿ ಲಿಸ್ಟ್ ಮಾಡ್ಯಾರಂತ್ರಿ ಸರ್. ಆಯಮ್ಮರ್ದು ಯಾರ್ದದ ಯಾರ್ದಿಲ್ಲ ಅಂತ ಹೆಸರು ಅಂತ ಹೇಳಿಲ್ಲ ಯಾರ್ದು ಭೀ
ಹಾಂ, ದೀಡ್ಶ ಮಂದಿ ನಿಮ್ಗೆ ಲಿಸ್ಟ್ ಮಾಡಿ ಕೊಂದ್ರಿ, ಕೇಳಿದ್ರೆ ತೆಗಿತಾರಂತ.
ಅಂದಾರಂತ್ರಿ. ಅಂಬದೇ ಕೇಳಿದೇವ್ರಿ,
ಅಂದ್ರೆ ಡಾಕ್ಟರ್ನ ಹೆಂಗ್ ತೆಗದಾರ ಹಂಗ
ಹಾ ಹಾ ಹಂಗೆ
ಹಂಗೆ ರೀ ಸರ್ ತೆಗ್ಯದ ನಮಗೆ ಭೀ.
ಯಾರನ್ನ ತೆಗದಾರ ಈಗ?
ಯಾರ್ಯಾರು ತೆಗ್ ಯಾರ್ಯಾರು ತೆಗ್ದಾರ ಗೊತ್ತಿಲ್ಲ, ಹೇಳಿಲ್ರಿ ಸರ್.
ಯಾ ಇನ್ನ ಹೇಳಿಲ್ಲ ಸರ್ ಇನ್ನ.
ಲಿಸ್ಟ್ ಅದ ಅಂತ ಹೇಳತ್ತಾರ್ರಿ ಒಬ್ಬರೊಬ್ಬರು. ನಮ್ಮ ಕೈ
ಹಾಂ,
ಏನ್ ಆಗ್ಬೇಕಂತೀರಿ ಈಗ?
ನೋಡಿಲ್ರಿ ಸರ್ ಇನ್ನು ಸರ್.
ಈಗ ಏನು ಒತ್ತಾಯ ಮಾಡ್ತೀರಿ?
ನಮಗೆ ಆರ್ಡ್ರ್ ಕಾಪಿ ಬೇಕ್ರಿ, ಪಿ ಎಫ್ ಕಟ್ ಆಗ್ಬೇಕ್ರಿ, ನಮಗೆ ತಿಂಗ್ ತಿಂಗಳ ಪಗಾರ ಬೇಕ್ರಿ ಸರ್ ಅಷ್ಟೇ.
ನಮಗ ಆರ್ಡರ್ ಕಾಪಿ ಬರ್ಬೇಕು, ಪಿ ಎಫ್ ಅದು ಕಟ್ ಆಗ್ಬೇಕು ಸರ್. ಆಗ್ಬೇಕ್ರಿ.
ನಿಮ್ಮ ಹೆಸರು?
ಜೈ ಶ್ರೀ ಸರ್.
ಹಾ.
ಒಬ್ರು.